ಇನ್ನೊಂದು ಏನಪ್ಪ ಅಂತಂದರೆ, ಇವಾಗ ಗುರೂಜಿ ಹೇಳ್ತಾರೆ ಎಲ್ಲರಿಗೂ ಅದು ಪಾಸಿಟಿವ್ ಆಗೇ ನೀವು ಇದು ಮಾಡಿರಿ ಅಂತ ತಿಳ್ಕೊಂಡಂತ ಹೇಳ್ತಾರೆ. ಅದನ್ನೇ ನಾವು ಫಾಲೋ ಮಾಡ್ಕೊಂಬಂದಿದ್ದೀವಿ. ಒಂದು ಏನಾದರೂ ನಾವು ಮಾತಾಡಬೇಕು, ಇನ್ನೊಬ್ರಿಗೆ ಮಾತಾಡಬೇಕು ಅಂತಂದಾಗ ಅದು ಏಕ್ದಮ್ ನೆಗೆಟಿವ್ ಬಂದುಬಿಡುತ್ತೆ. ಬಂದ ತಕ್ಷಣ ಗುರೂಜಿ ನೆನಪಾಗ್ಬಿಡುತ್ತೆ. ಆಮೇಲೆ ಅದೆಲ್ಲ ನಮಗೆ ರಿವರ್ಸ್ ಆಗಿಬಿಡುತ್ತಲ್ಲ ಅನ್ನೋದೊಂದು ಭಾವನೆ ಬಂದುಬಿಡುತ್ತೆ. ಇವಾಗ ನಾನು full ninety percent full positive ಆಗಿಬಿಟ್ಟಿದ್ದೀನಿ. ಮತ್ತು ಯಾವುದೇ ಒಂದು ನಾವು ಮಾಡ್ಬೇಕಂದ್ರೆ ಗುರು ಮುಖ್ಯನ ಮಾಡಿದರೆ ನಮಗದು ಬೇಗ ಫಲ ಕೊಡುತ್ತೆ ಅಂತ. ನನಗೆ ಎರಡು ಸಾವಿರದ ಹದಿನಾರಿಂದನೇ ನನಗೆ ಮಂಡಿ ನೋವಿತ್ತು. ಎರಡು ಕಾಲು ನೋವು, ನಡೆಯೋಕ್ಕೆ ಬರ್ತಾ ಇರಲಿಲ್ಲ, ಇಬ್ರು ಹಿಡ್ಕೊಂಡು ನಡಿಬೇಕಾಗಿತ್ತು. ಹಾಸ್ಪಿಟ್ಲಿಗೆ ತೋರಿಸಿದಾಗ ಅವರು ಒಂದು ಕಾಲಿಗೆ ನೀರು ತೆಗೆದು, ಎರಡು ಕಾಲಿಂದು ಒಂದೇ ಸರಿ ತೆಗಿಯಲ್ಲ, ಎರಡು ಸರಿ ತೆಗಿಬೇಕಾಗತ್ತೆ ಅಂದರು. ಆಮೇಲಿಂದ ನನ್ನ ಮಗ ಬಂದು ಹೇಳಿ ಹೇಳ್ದ, ಮಮ್ಮಿ ನಡಿ ಕಾಲು ನೀರು ತೆಗೆಸ್ಕೊಂಬರೋಣ ಅಂದ್ರೆ ನಾನು ಸುಮ್ಮನೆ ಹಿಂಗೆ ಅಲಕ್ಷ್ಯ ಮಾಡಿ ಬಿಟ್ಬಿಟ್ಟಿದ್ದೆ. ಅದು ತುಂಬಾ ನೋವಾಗ್ಬಿಟ್ಟಿತ್ತು. ಆಮೇಲೆ ಯೋಗ ಮಾಡ್ತಾಯಿದ್ದೆ, ಟಿ ವಿಯಲ್ಲಿ ನೋಡಿಕೊಂಡು ಯೋಗ ಮಾಡ್ತಾಯಿದ್ವಿ. ಅದಕ್ಕೆ ಅದು ಕಡಿಮೆ ಆಗಿರಲಿಲ್ಲ. ಅದಕ್ಕೆ ಒಬ್ಬರು ಈ ಗುರುಗಳ ಆಶೀರ್ವಾದದಿಂದ ಇನ್ನೊಬ್ಬರು ನನಗೆ ಯೋಗ ಗುರುಗಳು ಸಿಕ್ಕಿದ್ರು. ನಾವು ಪ್ರತಿ ದಿವಸ ನಮ್ಮದು ಉತ್ತರ ಕರ್ನಾಟಕದ ಒಂದು ಸಂಘ ಇದೆ, ಬೆಳಗ್ಗೆ ಆರೂವರೆಯಿಂದ ಎಂಟೂವರೆವರೆಗೂ ನಾವು ಯೋಗ ಕ್ಲಾಸಿಗೆ ಹೋಗ್ತೀನಲ್ಲ, ಅಲ್ಲಿ ಯೋಗ ಮಾಡೋ ಗುರು ಮುಖೇನ ಯೋಗ ಮಾಡೋದ್ರಿಂದ ನನಗೆ ಇವಾಗ ಕಾಲು ಒಂದು ಏಯ್ಟಿ ಪರ್ಸೆಂಟ್ ನೋವು ಕಡಿಮೆ ಆಗಿದೆ. ಇವಾಗ ಮೊದಲು ಕೆಳಗೆ ಕೂತ್ಕೊಳ್ಳೋಕೆ ಬರ್ತಾ ಇರಲಿಲ್ಲ. ಯಾವುದೇ ಇದು ಇದು ಈಗ ಒಟ್ಟು ನೆಗೆಟಿವ್ ಅನ್ನೋದೇ ನನ್ನ ಮೈಂಡಿಗೂ ಬರಲ್ಲ, ನನ್ನ ಬಾಯಿಗೂ ಬರಲ್ಲ. ಅಷ್ಟೊಂದು ನನಗೆ ರಿಸಲ್ಟು ಎಲ್ಲ ಕೊಟ್ಟಿದೆ, ಎಲ್ಲ ತುಂಬ ಚೆನ್ನಾಗಿ ಆಗಿದೆ, ಇನ್ನೂ ಆಗುತ್ತೆ ಅನ್ನೋ ಒಂದು ನನ್ನ ಪೂರ್ತಿ ನಂಬಿಕೆ ನನಗಿದೆ. ಗುರುಗಳಿಗೆ ತುಂಬ ಧನ್ಯವಾದಗಳು.